ಯುಎಇ ಅಧ್ಯಕ್ಷರ ಭಾರತ ಭೇಟಿ, ಹಲವು ಒಪ್ಪಂದಗಳಿಗೆ ಸಹಿ. ಭಾರತ ಯುಎಇ 18.17 ಲಕ್ಷ ಕೋಟಿ ವ್ಯಾಪಾರದ ಗುರಿ. ಕೇವಲ 3 ಗಂಟೆಗಳ ಭಾರತ ಪ್ರವಾಸ ಕೈಗೊಂಡ Sheikh Mohammed bin Zayed Al Nahyan. ಮತ್ತೆ ಸಂಕಷ್ಟಕ್ಕೊಳಗಾದ ನೀರವ್ ಮೋದಿ. ವಂಚನೆ ಪ್ರಕರಣದಲ್ಲಿ ದಿಲ್ಲಿ ಹೈಕೋರ್ಟ್ ನೆರವು ಕೋರಿದ ಬ್ರಿಟನ್ ನ್ಯಾಯಾಲಯ. ಬ್ಯಾಂಕ್ ಆಫ್ ಇಂಡಿಯಾ ಸಾಕ್ಷಿ ಹೇಳಿಕೆ ದಾಖಲೆಗೆ ನೆರವು ನೀಡುವಂತೆ ವಿನಂತಿ. ಕೆಮ್ಮಿನ ಸಿರಪ್ ಕುಡಿದು 5 ವರ್ಷದ ಬಾಲಕಿ ಮೃತ್ಯು. ಗುಜರಾತ್ನ ವಡೋದರಾದಲ್ಲಿ ನಡೆದ ದುರ್ಘಟನೆ. ಔಷಧದ ಸುರಕ್ಷತೆ ಬಗ್ಗೆ ಕುಟುಂಬಸ್ಥರ ಪ್ರಶ್ನೆ, ಸೂಕ್ತ ಕ್ರಮಕ್ಕೆ ಆಗ್ರಹ. ರಾಸಲೀಲೆ ವಿಡಿಯೋ ಪ್ರಕರಣ, ಡಿಜಿಪಿ ರಾಮಚಂದ್ರ ರಾವ್ ಅಮಾನತು. ಎಷ್ಟೇ ದೊಡ್ಡ ಅಧಿಕಾರಿಯಾದ್ರೂ ಸೂಕ್ತ ಶಿಸ್ತು ಕ್ರಮ, ಸಿಎಂ ಸಿದ್ದರಾಮಯ್ಯ ಖಡಕ್ ಪ್ರತಿಕ್ರಿಯೆ. ಜಿಬಿಎ ವ್ಯಾಪ್ತಿಯ 5 ನಗರ ಪಾಲಿಕೆಗಳ ಚುನಾವಣೆ, ಮತದಾರರ ಕರಡು ಪಟ್ಟಿ ಪ್ರಕಟಿಸಿದ ರಾಜ್ಯ ಚುನಾವಣಾ ಆಯೋಗ. ಇವಿಎಂ ಬದಲು ಬ್ಯಾಲೆಟ್ ಪೇಪರ್ ಬಳಸಲು ನಿರ್ಧಾರ. ಪ್ರಚೋದನಕಾರಿ ಕೈಸನ್ನೆ ದ್ವೇಷ ಭಾಷಣ ಆರೋಪ, ಹರ್ಷಿತಾ ಠಾಕೂರ್ ಸೇರಿ 7 ಜನರ ವಿರುದ್ಧ ದೂರು. ಬೆಳಗಾವಿ ಮಚೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಗಿನ್ನಿಸ್ ದಾಖಲಾಗುವ ಸಾಧ್ಯತೆ. ಸಿಎಂ ಬದಲಾವಣೆ ಚರ್ಚೆಯಿಂದ ಜನರ ಹೊಟ್ಟೆ ತುಂಬುವುದಿಲ್ಲ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆ. ರಾಜ್ಯದ ಸಾಧಕ ಎಂಜಿನಿಯರ್ಗೆ ಔತಣಕೂಟಕ್ಕೆ ಆಹ್ವಾನ. ರಾಷ್ಟ್ರಪತಿ ಕಚೇರಿಯಿಂದ ಕಲಬುರಗಿ ಯುವಕ ಕೌಶಿಕ್ ಮುದ್ದಾಗೆ ಕರೆ. ಗಣರಾಜ್ಯೋತ್ಸವದ ಸತ್ಕಾರ ಕೂಟಕ್ಕೆ ದ್ರೌಪದಿ ಮುರ್ಮು ಇನ್ವಿಟೇಷನ್. ಸ್ಪೇನ್ನಲ್ಲಿ 2 ರೈಲುಗಳ ನಡುವೆ ಡಿಕ್ಕಿ, ಮೃತರ ಸಂಖ್ಯೆ 39ಕ್ಕೆ ಏರಿಕೆ, ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ. ಆಸ್ಟ್ರೇಲಿಯಾ ಓಪನ್ ಟೆನ್ನಿಸ್ ಟೂರ್ನಿ, ಸರ್ಬಿಯಾದ ತಾರೆ ನೊವಾಕ್ ಜೊಕೋವಿಚ್ ಶುಭಾರಂಭ. ಆಸ್ಟ್ರೇಲಿಯಾ ಓಪನ್ನಲ್ಲಿ ಜೊಕೋವಿಚ್ ರ 100ನೇ ಗೆಲುವು.